ಇಂದು ಮಾನ್ಯ ಜಿಲ್ಲಾಧಿಕಾರಿಗಳವರಿಗೆ ವಿಜಯಪುರ ಜಿಲ್ಲಾ ಕುರುಬರ ಸಂಘದ ವತಿಯಿಂದ ಮೊನ್ನೆ ಒಂಬತ್ತನೇ ತಾರೀಕಿನ ದಿನದಂದು ನಡೆದಂಥ ಒಂದು ಹೇಯ ಕೃತ್ಯವಾಗಿತ್ತು.
ಹೇಳು ಹೇಳು ಹೇಳು.
ಒಂದು ಕುರಿಗಾಯಿಯನ್ನು ಮರ್ಡರ್ ಮಾಡುವಂಥ ಸ್ಥಿತಿಗೆ ವರ್ತಿಸುವಂಥ ವ್ಯಕ್ತಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕೆಂದು ಇಂದು ನಾವು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ, ಸಿದ್ದರಾಮಯ್ಯ ಅವರಿಗೆ ಕಠಿಣ ಶಿಕ್ಷೆ ಆಗಲೆಂದು ಅವರಿಗೆ ಒತ್ತಾಯಿಸಿದ್ದೇವೆ. ಇವತ್ತಿನ ದಿನದಲ್ಲಿ ನಮ್ಮ ಸಮಾಜದ ಬಂಧುಗಳಿಗೆ, ಕುರಿಗಾಯಿಗಳಾಗಿರ್ಬೋದು, ಇನ್ನುಳಿದ ಎಲ್ಲ ಸಮಾಜದ ಪಶುಸಂಗೋಪನೆ ಮಾಡುವಂಥ ವ್ಯಕ್ತಿಗಳಿಗೆ ಭಾಳ ತೊಂದರೆ ಆಗ್ತಾ ಇದೆ. ದಯಮಾಡಿ ಅಂಥ ದುಷ್ಕರ್ಮಿಗಳನ್ನು ಸುಮ್ಮನೆ ಬಿಡದೆ ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಎಲ್ಲರೂ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಹೆಚ್ಚಿನ ಒಂದು ವಿಷಯವನ್ನು ತಮ್ಮ ಗಣನೆಗೆ ತೆಗೆದುಕೊಂಡು ಜಿಲ್ಲೆಯಲ್ಲೇ ಆಗಲಿ, ನಮ್ಮ ಪಕ್ಕದ ಜಿಲ್ಲೆಗಳಲ್ಲಾಗಲಿ ಇಂಥ ಅಹಿತಕರ ಘಟನೆಗಳು ಸದಾ ನಡೀತಾ ಇದ್ದಾವೆ. ಅದಕ್ಕಾಗಿ ನಾವು ಇಂದು ಎಲ್ಲರೂ ಎಲ್ಲ ಜಿಲ್ಲೆಯ ಎಲ್ಲ ಸಂಘಟನೆಯ, ಮಹಿಳಾ ಸಂಘಟನೆ ಆಗಲಿ, ಕುರುಬರ ಸಂಘ ಎಲ್ಲ ಸಂಘಟನೆಯವರು ಇಂದು ಮಾನ್ಯ ಡಿ ಸಿ ಅವರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಂಡಿದ್ದೇವೆ. ದಯಮಾಡಿ ತಮ್ಮ ವಾಹಿನಿ ಮುಖಾಂತರ ಆದರೂ ಸಹಿತ ಇಂಥ ಅಹಿತಕರ ಘಟನೆ ಆಗಲಾರ್ದಂಗೆ ಸ್ವಲ್ಪ ಪ್ರಸಾರ ಮಾಡುವಂಥ ವಿನಂತಿಯನ್ನು ತಮ್ಮಲ್ಲಿ ಮಾಡಿಕೊಂಡಿದ್ದೇವೆ. ಇದನ್ನು ಇಷ್ಟಕ್ಕೆ ಬಿಡದೆ ಇದಕ್ಕೆ ತಕ್ಕ ಉತ್ತರ ಸಿಗದೇ ಇದ್ದಲ್ಲಿ ನಾವು ಉಗ್ರ ಹೋರಾಟಕ್ಕೆ ಅಣಿಯಾಗುತ್ತೇವೆ. ದಯಮಾಡಿ ಜಿಲ್ಲಾಧಿಕಾರಿಗಳು ಇದನ್ನು ಮನಗಂಡು ಇಂಥ ಇಂದು ಬಾಗಲಕೋಟೆಯಲ್ಲಾಯಿತು, ನಾಳೆ ವಿಜಯಪುರದಲ್ಲಾಯಿತು, ನಾಳೆ ಗುಲ್ಬರ್ಗದಾಗ ಇಂಥ ಆಗದೇ ಇರುವಂಥ ಕ್ರಮವನ್ನು ತಾವು ತೆಗೆದುಕೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ನಾನು ರಾಜು ಕಂಬಾಗಿ, ಅಧ್ಯಕ್ಷರು, ವಿಜಯಪುರ ಜಿಲ್ಲಾ ಕುರುಬರ ಸಂಘ.
ಇಪ್ಪತ್ತೈದರಂದು ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೆದಂತಹ ಒಂದು ಅಹಿತಕರ ಘಟನೆ ಅಂತ ಹೇಳ್ಬೋದು. ಕುರಿಗಾರರ ಮೇಲೆ ಹಲ್ಲೆ ಮಾಡಿ ಆ ವ್ಯಕ್ತಿಯ ಸಾವನ್ನಪ್ಪಿದ್ದಾನೆ. ಆ ಹಲ್ಲೆ ತನಿಖೆ ಆಗಬೇಕು. ಅದು ಇಲ್ಲಿ ನಾವು ಡಿ ಸಿ ಅವರಿಗೆ ಮನವಿ ಕೊಟ್ಟಿದ್ದೀವಿ, ತನಿಖೆ ಮಾಡಿರಿ, ಅದನ್ನು ಹೆಚ್ಚಿನ ಮುತುವರ್ಜಿಯಿಂದ ತನಿಖೆ ಮಾಡಿ ಆರೋಪಿಗೆ ಶಿಕ್ಷೆ ಆಗಬೇಕು. ಇದರಿಂದ ಮುಂದೆ ಏನು ಕುರಿಗಾರರಿಗೆ ಸ್ವಲ್ಪ ಧೈರ್ಯ ಬರ್ತದೆ ತಮ್ಮ ವೃತ್ತಿಯನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ. ಈ ರೀತಿ ಪದೇ ಪದೇ ಆಗ್ತಾ ಇದೆ.
ಇದೇ ವರ್ಷದಲ್ಲಿ ರಿಪಿ ಸುಮಾರು ಒಂದು ವರ್ಷದಲ್ಲಿ ರಿಪೀಟೆಡ್ ಈ ಥರ ಘಟನೆಗಳು ಆಗ್ತಾ ಇದ್ದಾವು. ಅವರಿಗೆ ಅಪರಾಧಿಗಳಿಗೆ ಭಯ ಇಲ್ಲದಂತಾಗಿದೆ. ಅದರಿಂದ ಬಾಗಲಕೋಟೆ ಉಸ್ತುವಾರಿ ಸಚಿವರಿಗೂ ನಾನು ಮದ್ವಿ ಮನವಿ ಮಾಡ್ತೀನಿ, ಈ ವಿಷಯದಲ್ಲಿ ಹೆಚ್ಚಿನ ಮುಂಜಾಗ್ರತೆ ವಹಿಸಿ ಈ ಕೇಸನ್ನು ತನಿಖೆ ಮಾಡಬೇಕು ಅಂತ ಹೇಳ್ತಾ ನಾನು ಎರಡು ಮಾತು.
ಮೇಡಮ್, ಹೆಸರು ಹೇಳ್ರಿ.
ನನ್ನ ಹೆಸರು ಪ್ರಭಾವತಿ ನಾಟಿಕಾರ್, ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷಳು, ತಿಕೋಟ.
ಒಂಬತ್ತನೇ ತಾರೀಕಿಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ನಮ್ಮ ಕುರುಗಾಯ ಮೇಲೆ ದೌರ್ಜನ್ಯ ಎಸಗಿ ಅವ್ರನ್ನ ಹತ್ಯೆ ಮಾಡಿದ್ದಾರೆ. ಆ ಒಂದು ವಿಷಯವಾಗಿ ಸರ್ಕಾರದವರು ಇದನ್ನು ತಾವು ಗಣನೆಗೆ ತೆಗೆದುಕೊಂಡು ಈ ಆಗಿರ್ತಕ್ಕಂಥ ಘಟನೆಗೆ ತಾವೊಂದು ನಮಗೆ ಅಂತ್ಯವನ್ನು ಹಾಡಬೇಕಾಗ್ತದೆ ಮತ್ತು ಮುಂದೆ ಇಂಥ ಘಟನೆಗಳು ನಡೀಲಾರ್ದಂಗೆ ನೋಡ್ಕೋಬೇಕಾಗ್ತದೆ. ಬಿಜಾಪುರ ಜಿಲ್ಲೆಯಲ್ಲಿ ನಾವು ನಮ್ಮ ಜಿಲ್ಲಾಧಿಕಾರಿಗೆ ಇವತ್ತಿನ ದಿವಸ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಆ ಕಾರಣಕ್ಕಾಗಿ
ಸರ್, ಆರೋಪಿಗಳು ಬಂಧಿಸಿದಾರಲ್ರಿ?
ಬಂದ್ ಸರ್, ಬಂದ್ ಸರ್.
ಆರೋಪಿಗಳು ಆ ಆರೋಪಿಗಳು ಬಂಧಿಸಿದಾರ, ಆದರೂ ಶಿಕ್ಷೆ ಆಗಲೇಬೇಕು. ಆ ಶಿಕ್ಷೆ ಆಗ್ಬೇಕಂತೇಳಿ ನಾವೆಲ್ಲರೂ ಕೂಡಿ ಮನವಿಯನ್ನು ಕೊಟ್ಟೇವಿ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಹಾಂ ನೀವು ನಿಮ್ಮ ಮನಸ್ಸಿಗೆ ಇಟ್ಟುಕೊಂಡು ಗಣನೆ ತೆಗೆದುಕೊಂಡು ಈ ಈ ಕೆಲಸವನ್ನು ತಾವು ಸರಿಯಾಗಿ ಮಾಡಬೇಕು.
ಗಣನೆಗೆ ತೆಗೆದು
ಒಂದು ವೇಳೆ ನೀವು ಮಾಡದೆ ಮಾಡದೇ ಇದ್ದ ಪಕ್ಷದಲ್ಲಿ ನಾವು ನಮ್ಮ ಎಲ್ಲ ಸಮಾಜದವರು ಮತ್ತು ಸ್ವಾಮೀಜಿಗಳನ್ನು ಕರೆದುಕೊಂಡು ಉಗ್ರ ಹೋರಾಟವನ್ನು ನಾವು ಮಾಡುತ್ತೇವೆ. ಆ ಒಂದು ವಿಷಯವಾಗಿ ಈ ನೀವು ಎಲ್ಲ ಕುರುಗಾಯಿಗಳಿಗೆ ಅವರಿಗೆ ಒಂದು ಏನಪ್ಪ ಅಂತಂದ್ರೆ ಜೀವ ರಕ್ಷಣೆಯನ್ನು ಕೊಡಬೇಕಾಗ್ತದೆ.
ಹೆಸರು
ಆ ಒಂದು ನಿಟ್ಟಿನಲ್ಲಿ ನಮ್ಮ ಎಲ್ಲ ಸಮಾಜದವರು ನಾವು ಈ ಹೋರಾಟವನ್ನು ಮಾಡುತ್ತೇವೆ. ನೀವು ಅವರಿಗೆ ರಕ್ಷಣೆಯನ್ನು ಕೊಡಬೇಕಂತೇಳಿ ನಮ್ಮ ಒಂದು ಮನವಿ ಅದು.
ಸರ್, ಹೆಸರು ಹೇಳ್ರಿ.
ನಾವು ಮಕಣಾಪುರದವರು, ಶ್ರೀ ಗುರು ಸೋಮಲಿಂಗೇಶ್ವರ ದೇವಸ್ಥಾನದ ಗುರುಗಳು.
ಓಕೆ
ಬಾದಾಮಿ ತಾಲೂಕಿನಲ್ಲಿ ನಮ್ಮ ಕುರಿಕಾಯಿ ಶರಣಪ್ಪನ ಮೇಲೆ ಹಲ್ಲೆ ಹಲ್ಲೆ ಮಾಡಿ ಅವನು ಪ್ರಾಣವನ್ನು ಕಳೆದುಕೊಂಡಿದ್ದಾನೆ.
ಕಾಡ್ತಾರ ಅರ್ಜಿ ಕೊಟ್ರು ಎಲ್ಲಿ ಮಾಡ್ಕೊಡ್ತಾರ?
ಮತ್ತು ವಿಜಯಪುರ ಜಿಲ್ಲೆಯಿಂದ ನಮ್ಮ ಆಲ್ಮ ಸಮಾಜದಿಂದ ಒತ್ತಾಯ ಮಾಡ್ತೇವೆ ಮಾನ್ಯ ಸಿ ಎಂ ಅವ್ರಿಗೆ. ನಮ್ಮ ಸಿ ಬಸವರಾಜ್ ಕಾತ್ರಾಳ್.
ಓಕೆ ಬರ್ರಿ.
ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಶ್ರೀ ಲಕ್ಷ್ಮೀ ಕಳಿಮನಿ ಎಂಬ ಕುರಿಗಾಯಿ ಮಹಿಳೆಯ ಮೇಲೆ ಅತ್ಯಾಚಾರ ಮಾಡಿದ ಮಾಡಿ ಕೊಲೆ ಮಾಡಿದ್ದು, ಕುರಿ ಕಳ್ಳತನ ಮಾಡಿರುವ ಉದ್ದೇಶದಿಂದ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಪ್ರಭು ಮೇತ್ರಿ ಅವರನ್ನು ಕೊಲೆ ಮಾಡಿರುವಂತಹ ನಿದರ್ಶನ ನಿದರ್ಶನಗಳು ಮಾನವೀಯತೆಯ ಪ್ರಶ್ನಿಸುತ್ತಿವೆ. ಗುಡ್ಡಗಾಡಿನಲ್ಲಿ ಕುರಿ ಮೇಯಿಸುವ ಮೇಯಿಸುವುದಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ನಿರಂತರ ಕಿರುಕುಳ ದೌರ್ಜನ್ಯಗೊಳಗಾಗುತ್ತಿದ್ದ ಇಂಥ ಅಸಂಖ್ಯಾತ ಪ್ರಕರಣಗಳು ಬೆಳಕಿಗೆ ಬಂದಿರುವುದಿಲ್ಲ. ಪ್ರಾಚೀನ ಹಾಗೂ ಸ್ವತಂತ್ರ ಪೂರ್ವ ಕಾಲದಿಂದಲೂ ಅರಣ್ಯ ಪ್ರದೇಶದಲ್ಲಿ.
Audio Jungle.